ಚಿಂತಾಮಣಿ ಅಭಿವೃದ್ಧಿಯೇ ನನ್ನ ಮೊದಲ ಗುರಿ: ಡಾ.ಎಂ ಸಿ ಸುಧಾಕರ್. ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸಲು ಕ್ರಮ: ಸಚಿವ ಸುಧಾಕರ್. ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ವೈದ್ಯರ ವಿರುದ್ಧ ದೂರುಗಳು ಬಂದಿವೆ. ಚಿಂತಾಮಣಿ ರಾಜ್ಯದಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸಲು ಕ್ರಮ ವಹಿಸಲಾಗುವುದು ಎಂದು ರಾಜ್ಯ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹೇಳಿದರು. ಅವರಿಂದು ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ನಡೆದ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಶಿಕ್ಷಣ ಸಚಿವರಾಗಿ ಅಧಿಕಾರ ವಹಿಸಿಕೊಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ರಾಜ್ಯದಾದ್ಯಂತ ಶಿಕ್ಷಣ ಗುಣಮಟ್ಟವನ್ನು ಸುಧಾರಿಸಲು ಏನೇನು ಕ್ರಮ ಕೈಗೊಳ್ಳಬೇಕೆಂಬುದನ್ನು ಹಲವರ ಸಲಹೆ ಸೂಚನೆ ಪಡೆಯುವ ಮೂಲಕ ಸುಧಾರಿಸುವುದಾಗಿ ಹೇಳಿದರು. ಇನ್ನು ಕಳೆದ ಹತ್ತು ವರ್ಷಗಳಿಂದ ವಾಣಿಜ್ಯ ನಗರವಾದ ಚಿಂತಾಮಣಿಯನ್ನು ಅಭಿವೃದ್ಧಿ ಕಾಣದೆ ಹಿಂದೆ ಬಿದ್ದಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದು ಚಿಂತಾಮಣಿ ನಗರ ಮತ್ತು ತಾಲೂಕು ಅಭಿವೃದ್ಧಿ ಮಾಡುವುದೇ ನನ್ನ ಮೊದಲ ಗುರಿಯಾಗಿದೆ ಎಂದು ಹೇಳಿದರು. ಅತಿ ಶೀಘ್ರದಲ್ಲೇ ಭ್ರಷ್ಟಮುಕ್ತ ತಾಲೂಕು ಮಾಡಲು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಕರೆಯಲಾಗುವುದೆಂದು ಹೇಳಿ ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ವಿವರಿಸಿದ ಅವರು, ಪ್ರತಿ ಮನೆಗೆ ಇನ್ನೂರು ಯೂನಿಟ್ ವಿದ್ಯುತ್ ಪೂರೈಸುವ ಗೃಹಜ್ಯೋತಿ ಯೋಜನೆಯಲ್ಲಿ ಮನೆ ಮಾಲೀಕರಿಗಷ್ಟೇ ಅಲ್ಲದೆ ಬಾಡಿಗೆದಾರ ಫಲಾನುಭವಿಗಳಿಗೂ ಸೌಲಭ್ಯ ದೊರೆಯುವಂತೆ ನಿಯಮಾವಳಿಗಳನ್ನು ರೂಪಿಸಲಾಗುತ್ತಿದೆ ಎಂದು ಹೇಳಿದರು. ಕಾಂಗ್ರೆಸ್ ಪಕ್ಷ ನುಡಿದಂತೆ ಯೋಜನೆಗಳನ್ನು ಜಾರಿಗೊಳಿಸಿದರೆ ಪ್ರತಿಪಕ್ಷಗಳಿಗೆ ಭಾರೀ ಹಿನ್ನಡೆಯಾಗಲಿದೆ. ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಮುಖಭಂಗ ಅನುಭವಿಸಬೇಕಾಗ್ತದೆ. ಅದಕ್ಕಾಗಿ ಈಗಿನಿಂದಲೇ ವಿರೋಧ ಪಕ್ಷಗಳು ಮೈಪರಚಿಕೊಳ್ಳಲಾರಂಭಿಸಿವೆ. ಪ್ರತಿ ಹಂತದಲ್ಲೂ ಅಡ್ಡಿಪಡಿಸುವುದು, ಅಪಪ್ರಚಾರ ಮಾಡುವುದು ಸೇರಿದಂತೆ ಅತಿರೇಕದ ವರ್ತನೆ ತೋರಿಸುತ್ತಿವೆ ಎಂದು ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸಿದರು.
ಅವರು ಎಲ್ಲ ವಿವರಗಳನ್ನು ಭರ್ತಿ ಮಾಡಿದ ನಂತರ ಎರಡು ವರ್ಷದವರೆಗೂ ಅವರಿಗೆ ಮೂರು ಸಾವಿರ ರೂಪಾಯಿ ಸಿಗ್ತಕ್ಕಂಥದ್ದಿದೆ. ಇದು ಪದವಿಯವರು. ಅದೇ ರೀತಿ ಡಿಪ್ಲೊಮೊ ಓದಿರ್ತಕ್ಕಂಥವ್ರಿಗೂ ಇದೇ ರೀತಿ ಅನ್ವಯಿಸುತ್ತೆ. ಇದರ ಮಧ್ಯದಲ್ಲಿ ಅವರಿಗೆ ಉದ್ಯೋಗ ಸಿಕ್ಕಿದ್ದೇ ಆಗಿದೆ, ಅಲ್ಲಿ ಸರ್ಕಾರಿ ಆಗ್ಬೋದು, ಖಾಸಗಿ ಆಗಿರ್ಬೋದು, ಅವರು ಸ್ವಯಂ ಅವರು ಅದನ್ನ ಘೋಷಣೆ ಮಾಡಬೇಕಾಗತ್ತೆ. ಇಲ್ಲ ಅಂದ್ರೆ ನಾವು ಅದಕ್ಕೆ ಯಾವ ರೀತಿ ಅದನ್ನ ಪತ್ತೆ ಮಾಡಬೇಕು ಅಂತಕ್ಕಂಥದ್ದನ್ನೆಲ್ಲ ಆಲೋಚನೆ ಮಾಡಿದ್ದೀವಿ. ಅಂಥ ಸಂದರ್ಭದಲ್ಲಿ ಅದನ್ನು ಪತ್ತೆ ಮಾಡಿ ಅದನ್ನ ಅವರನ್ನ ಸ್ಥಗಿತ ಮಾಡ್ತಕ್ಕಂಥದ್ದು ಆಗ್ತದೆ. ಇದು ಯುವ ನಿಧಿಯಲ್ಲಿ ಇರ್ತಕ್ಕಂಥದ್ದು. ಇದಕ್ಕೆ ನೂರ ಎಂಬತ್ತು ದಿವಸ ಅಂದ್ರೆ ಆರು ತಿಂಗಳು, ಒಂದು ಪದವಿ ಮುಗಿದು ಆರು ತಿಂಗಳು. ಇವತ್ತು ಒಂದೊಂದು ವಿಶ್ವವಿದ್ಯಾಲಯದಲ್ಲಿ ಒಂದೊಂದು ಕೋರ್ಸ್ಗೆ ಒಂದೊಂದು ಸಂದರ್ಭದಲ್ಲಿ ಚುನಾ ಏನು.
ಪರೀಕ್ಷೆಗಳಾಗ್ತವೆ. ಪರೀಕ್ಷೆಗಳು ಹಾಗೆ ಉತ್ತೀರ್ಣ ಆಗ್ತಕ್ಕಂಥದ್ದು ಸಮಯ ಒಂದೊಂದು ಒಂದೊಂದು ರೀತಿ ಇರ್ತದೆ. ಅದರಿಂದ ಆರು ತಿಂಗಳು ಕಾಲಾವಕಾಶ. ಯಾವತ್ತು ಅವರು ಉತ್ತೀರ್ಣ ಆಗಿ ನೋಂದಣಿಯನ್ನು ಮಾಡ್ಕೊಳ್ತಾರೆ ಸಂಬಂಧಪಟ್ಟಂತ ಒಂದು ಆ ಒಂದು ಕೌನ್ಸಿಲ್ ಅಲ್ಲಿ ಅಥವಾ ಅವರ ಒಂದು ಬೋರ್ಡ್ ಏನಿರ್ತದೆ, ಅದಾದ ನಂತರ ಅದು ಅವರು ಆರು ತಿಂಗಳು ಉದ್ಯೋಗ ಹುಡುಕ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತಾರೆ. ಉದ್ಯೋಗ ಲಭಿಸದೇ ಇದ್ದ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ಫಲಾನುಭವಿಗಳು ಆಗ್ತಾರೆ.
ಸರ್, ಈಗ ಕೆಲವರು
ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಪ್ರಾಥಮಿಕ ಮತ್ತು ಹಾ ಪ್ರೌಢ ಶಿಕ್ಷಣ ಇದೆ, ನಂತರ ಉನ್ನತ ಶಿಕ್ಷಣ ಇದೆ. ಪ್ರಾಥಮಿಕ ಪ್ರೌಢ ಶಿಕ್ಷಣ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಮಂತ್ರಿಗಳಾಗಿದ್ದಾರೆ. ಉನ್ನತ ಶಿಕ್ಷಣಕ್ಕೆ ನಾನು ಮಂತ್ರಿ ಆಗಿದ್ದೀನಿ. ಸುಮಾರು ನಮ್ಮಲ್ಲಿ ಬಹಳಷ್ಟು ವಿಶ್ವವಿದ್ಯಾನಿಲಯಗಳು ನಮ್ಮ ಸರ್ಕಾರಿ ವಿಶ್ವವಿದ್ಯಾನಿಲಯಗಳಿದ್ದಾವೆ, ಮೂವತ್ತೆರಡು ಇದ್ದಾವೆ. ಖಾಸಗಿ ವಿದ್ಯೆ ವಿಶ್ವವಿದ್ಯಾಲಯಗಳೆಲ್ಲ ಸೇರಿ ಎಂಬತ್ತೊಂದು ಮೇಲಿದ್ದಾವೆ. ಇದರ ವ್ಯಾಪ್ತಿಯಲ್ಲಿ ನಮಗೆ ಪದವಿ ಕಾಲೇಜುಗಳಿದ್ದಾವೆ. ತಾಂತ್ರಿಕ ಕಾಲೇಜುಗಳಲ್ಲಿ ಪಾಲಿಟೆಕ್ನಿಕ್ ಮತ್ತು ಇಂಜಿನಿಯರಿಂಗ್ ಕಾಲೇಜ್ ಇದೆ. ಒಂದು ಇವತ್ತು ನಮಗೆ ಲಾ ಕಾಲೇಜ್ ಕೂಡ ನಮ್ಮ ವ್ಯಾಪ್ತಿ ಒಳಗೆ ಬರ್ತದೆ. ಈ ರೀತಿ ಸುಮಾರು ಇವತ್ತು ಸಂಸ್ಥೆಗಳು ನಮ್ಮ ಇಲಾಖೆ ವ್ಯಾಪ್ತಿಗೆ ಬರ್ತವೆ. ಬಹಳಷ್ಟು ಹೊಸ ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಿದ್ದಾರೆ, ಕಳೆದ ಕೆಲವು ವರ್ಷಗಳಿಂದ ಸ್ಥಾಪನೆ ಆಗಿದ್ದಾವೆ. ಕೆಲವೆಲ್ಲ ಪ್ರಾರಂಭಿಕ ಸಮಸ್ಯೆಗಳಿದ್ದಾವೆ. ಕೆಲವು ವಿಶ್ವವಿದ್ಯಾಲಯಗಳನ್ನ ಬೇರ್ಪಡಿಸಿದಂಥ ಸಂದರ್ಭದಲ್ಲಿ ಶಿಕ್ಷಕರಲ್ಲಿ ಸ್ವಲ್ಪ ಗೊಂದಲ ಇದೆ. ಈ ರೀತಿ ನಾನಾ ರೀತಿ ಸಮಸ್ಯೆಗಳು ನಮ್ಮ ಮುಂದೆ ಇದೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಬಗ್ಗೆನೂ ಇವತ್ತು ಸ್ವಲ್ಪ ಗೊಂದಲ ಗೊಂದಲ ಅನ್ನೋದಕ್ಕಿಂತ ಪಕ್ಷದ ನಿಲುವು ಬೇರೆ ಇದೆ. ಇವೆಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣವಾಗಿ ಅದರ ಮಾಹಿತಿಯನ್ನ ಪಡ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇದೆ. ಆದಷ್ಟು ತ್ವರಿತವಾಗಿ ಒಂದು ನಿರ್ಧಾರ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಯಾರು ಶಿವಕುಮಾರ್ ಅವರು, ಇವರೆಲ್ಲ ಸೇರಿ ನಾವು ಸಾಧಕ ಬಾಧಕಗಳು ಮತ್ತು ಅದರ ಅನುಕೂಲತೆ ಅನಾನುಕೂಲತೆ ಇವೆಲ್ಲದರ ಬಗ್ಗೆ ಅವರಿಗೆ ಮಾಹಿತಿಯನ್ನು ಕೊಡಲಿದ್ದೇವೆ. ಅದು ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಸಂಬಂಧಪಟ್ಟಂತೆ ವಿವಿಧ ಏನು ಸಮಸ್ಯೆಗಳಿದ್ದಾವೆ ಅವನ್ನೆಲ್ಲ ಒಂದೊಂದಾಗಿ ನಾವು ಯಾವ ರೀತಿ ಸಮಸ್ಯೆಗಳನ್ನ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ತೊಂದರೆ ಆಗದ ರೀತಿಯಲ್ಲಿ ಅದನ್ನ ಬಗೆಹರಿಸ್ತಕ್ಕಂಥ ಕೆಲಸಗಳನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಮತ್ತೆ ಬಹಳಷ್ಟು ಕನಸುಗಳನ್ನ ನಾನು ಎರಡ್ ಸಾವಿರದ ಹದಿಮೂರರ ಪೂರ್ವದಲ್ಲಿ ಕೂಡ ನಾನು ಅದರ ಬಗ್ಗೆ ಆಲೋಚನೆ ಮಾಡಿದ್ದೆ. ಬಹಳಷ್ಟು ಮಾಡಿದ್ದೆ, ಇನ್ನ ಮಾಡುವಂತಕ್ಕಂಥದ್ದು ಬಹಳಷ್ಟು ಇತ್ತು ಬಹಳಷ್ಟು ಇತ್ತು. ಆದ್ರೆ ಅವಕಾಶ ಸಿಕ್ಲಿಲ್ಲ. ಹತ್ತು ವರ್ಷ ನಮ್ಗೆ ತೊಂದರೆ ಆಗಿದೆ.
ಇವತ್ತು ಬಹಳಷ್ಟು ಸವಾಲುಗಳು ನಮ್ಮ ಮುಂದೆ ಇದ್ದಾವೆ. ಉದ್ಯೋಗಾವಕಾಶ ಕಲ್ಪಿಸ್ತಕ್ಕಂಥದ್ದು ಬಹಳ ದೊಡ್ಡ ಮಟ್ಟ ಒಂದು ಪ್ರಥಮವಾಗಿರ್ತಕ್ಕಂಥ ಆದ್ಯತೆ. ನಗರದಲ್ಲಿ ಕಸದ ವಿಲೇವಾರಿ ಬಗ್ಗೆ ಶೀಘ್ರವಾಗಿ ಕ್ರಮ ತೆಗೆದುಕೊಳ್ತಕ್ಕಂಥದ್ದು, ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ ಇದೆ. ಅದು ಯಾವ ರೀತಿ ಮಾಡಬೇಕು ಅನ್ನತಕ್ಕಂಥದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ. ಇನ್ನು ಉಳಿದಾಗೆ ಮೂಲಭೂತ ಸೌಲಭ್ಯಗಳು, ರೈತರಿಗೆ ಇವತ್ತು ಎ ಪಿ ಎಂ ಸಿ ಮಾರುಕಟ್ಟೆ ಸ್ಥಳಾವಕಾಶದ ಕೊರತೆ ಇದೆ, ಅದನ್ನ ಮಾಡೋದು. ಮಾವು ಅಭಿವೃದ್ಧಿ ಕೇಂದ್ರ ನಾವೇನ್ ನಿರೀಕ್ಷೆ ಮಾಡಿದ್ವಿ, ನಾವು ನಿರೀಕ್ಷೆ ಮಾಡಿದ ಏನ್ ಯಾವ ಉದ್ದೇಶಕ್ಕೆ ಅದು ಸ್ಥಾಪನೆ ಆಯಿತು ಆ ಉದ್ದೇಶ ನೆರವೇರ್ತಾ ಇಲ್ಲ. ಈ ರೀತಿ ವಸತಿ ವಸತಿ ಬಗ್ಗೆ ಇವತ್ತು ಬಹಳಷ್ಟು ಬೇಡಿಕೆ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಇದೆ. ಮತ್ತು ಇವತ್ತು ಕೆ ಸಿ ವ್ಯಾಲಿ ನೀರನ್ನ ತ್ವರಿತವಾಗಿ ಎರಡನೇ ಹಂತದ ನೀರನ್ನ ಇವತ್ತು ನಮ್ಮ ಭಾಗದಲ್ಲಿ ಕೆರೆಗಳಿಗೆ ಐವತ್ತೊಂದು ಕೆರೆಗಳಿಗೆ ಹರ್ಸ್ ಹರಿಸ್ಬೇಕು ಅಂತಕ್ಕಂಥದ್ದು, ಅದನ್ನ ಕಾಮಗಾರಿ ಪೂರ್ಣ ಮಾಡ್ತಕ್ಕಂಥದ್ದು ಇದೆ. ಎತ್ತಿನಹೊಳೆ ಯೋಜನೆ ಶುದ್ಧ ಕುಡಿಯೋ ನೀರನ್ನ ನಾವು ನಮ್ಮ ಏನು ಎರಡು ಜಿಲ್ಲೆಗಳಿಗೆ ನಮ್ಮ ಭಾಗ ಏನಿದೆ ಅದನ್ನ ಯಾವ ರೀತಿ ಒಂದು ವ್ಯವಸ್ಥಿತವಾಗಿ ಅನುಷ್ಠಾನ ಮಾಡಿಸ್ಬೇಕು ಅಂತಕ್ಕಂಥದ್ದು ನಾವೆಲ್ಲರೂ ಒಟ್ಟಿಗೆ, ಯಾಕಂದ್ರೆ ನಾನೊಬ್ಬನೇ ಅಲ್ಲ, ನನ್ನ ಜೊತೆಗೆ ಬಹಳಷ್ಟು ಜನ ಇವತ್ತು ಮಂತ್ರಿಗಳಿದ್ದಾರೆ ಈ ಭಾಗದಲ್ಲಿ, ನಾವೆಲ್ಲರೂ ಸೇರಿ ಒಟ್ಟಿಗೆ ಆ ಒಂದು ಕೆಲಸಗಳನ್ನ ಮಾಡಬೇಕಾಗಿದೆ. ಬಹಳಷ್ಟು ನಮ್ಮ ಮುಂದೆ ಸವಾಲುಗಳಿದ್ದಾವೆ, ಅದನ್ನ ಮಾಡಬೇಕಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲೂ ನಮ್ಮಲ್ಲಿ ಇವತ್ತು ಕೆಲವು ಉದಾಹರಣೆಗೆ ಬಟ್ಲಹಳ್ಳಿಯಲ್ಲಿ ಸೈನ್ಸ್ ಬೇಕು ಅಂತ ಕೇಳಿದ್ದಾರೆ, ಇವನ್ನೆಲ್ಲ ಪರಿಗಣಿಸ್ತೀವಿ. ಇವತ್ತು ನಮ್ಮ ಇಲಾಖೆಯಲ್ಲಿ ಪದವಿ ನಮ್ಮ ಕಾಲೇಜು ಕಾಲೇಜೇಟ್ ಎಜುಕೇಶನ್ ಅಥವಾ ಕಾಲೇಜ್ ಶಿಕ್ಷಣ ವ್ಯವಸ್ಥೆಯಲ್ಲಿ ನಮಗೆ ಶಿಕ್ಷಕರ ಒಂದು ಆ ಅತಿಥಿ ಶಿಕ್ಷಕರನ್ನ ಶಿಕ್ಷಕರನ್ನ ನಾವು ತಗೊಂಡಿದ್ದೀವಿ, ಅತಿಥಿ ಉಪನ್ಯಾಸಕರನ್ನ ನಾವು ತೆಗೆದುಕೊಂಡಿದ್ದೀವಿ, ಬಹಳ ದೊಡ್ಡ ಸಂಖ್ಯೆಯಲ್ಲಿದೆ. ಅದೇ ರೀತಿ ತಾಂತ್ರಿಕ ಮತ್ತು ಇಲಾಖೆಯಲ್ಲಿ ಕೂಡ ತಗೊಂಡಿದ್ದೀವಿ. ಇವೆಲ್ಲ ವಿಚಾರಗಳು ನಮ್ಮ ಮುಂದೆ ಇದ್ದಾವೆ. ಅದರಿಂದ ಒಂದು ಇದಕ್ಕೆ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಒಂದಕ್ಕೊಂದು ಸ್ಪಷ್ಟವಾದಂಥ ಒಂದು ರೂಪ ಕೊಡ್ತಕ್ಕಂಥದ್ದು ಮತ್ತು ಉತ್ತರದಾಯಿತ್ವ, ವಿಶ್ವವಿದ್ಯಾಲಯಗಳ ಆಡಳಿತದಲ್ಲಿ ಉತ್ತರದಾಯಿತ್ವ ಅಂದ್ರೆ ಅಕೌಂಟಬಿಲಿಟಿ ಅಂತಕ್ಕಂಥದ್ದು, ಇವೆಲ್ಲವನ್ನ ಪಾರದರ್ಶಕತೆ, ಇವೆಲ್ಲವನ್ನ ಅನುಷ್ಠಾನ ಮಾಡ್ತಕ್ಕಂಥದ್ದಕ್ಕೆ ಇವಾಗಲೇ ಬಹಳಷ್ಟು ಆಲೋಚನೆಗಳನ್ನು ಬಂದಿದ್ದಾವೆ. ಕೇವಲ ಇನ್ನ ಒಂದು ವಾರ ಆಗಿದೆ ಅಷ್ಟೇ, ಜವಾಬ್ದಾರಿಯನ್ನ ಪಡೆದುಕೊಂಡು ಕೇವಲ ಐದಾರು ದಿವಸ ಕೂಡ ಆಗಿಲ್ಲ. ಇನ್ನ ಬಹಳಷ್ಟು ಇಲಾಖೆ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು ಇದೆ. ಕೆಲಸವನ್ನ ನಾನು ಮಾಡ್ಬೇಕಾಗಿದೆ. ಯಾಕಂದ್ರೆ ನನಗೆ ಅಲ್ಲಿ ರಾಜ್ಯ ಮಟ್ಟದಲ್ಲಿ ಆ ಜವಾಬ್ದಾರಿ ಜಾಸ್ತಿ ಇರೋದ್ರಿಂದ ತಾಲೂಕು ಮಟ್ಟದಲ್ಲೂ ಇದೆ, ಜಿಲ್ಲಾ ಮಟ್ಟದಲ್ಲೂ ಸಭೆಯನ್ನು ಕರೀಬೇಕಾಗತ್ತೆ. ಈಗಾಗಲೇ ಕೆಲವು ವಿಚಾರಗಳ ಬಗ್ಗೆ ಅವ್ರ ಹತ್ರ ಈಗ ಅವ್ರಿಗಾಗಲೇ ಸೂಚನೆಗಳನ್ನು ಕೊಟ್ಟಿದ್ದೀವಿ ನಾವು, ಏನೇನು ಕೆಲಸಗಳು ಏನೇನು ಆಗ್ಬೇಕು ಅಂತಕ್ಕಂಥದ್ದು ಅದು ಆಗ್ತಾ ಇದೆ. ಆದ್ರೆ ಸಭೆಯನ್ನ ಕರೆದು ಮುಂದಿನ ದಿವಸಗಳಲ್ಲಿ ದಿನಗಳಲ್ಲಿ ಅವರಿಗೆ ಯಾವ ರೀತಿ ಕೆಲಸ ಮಾಡ್ಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದೇವೆ. ಈಗಾಗಲೇ ಬೇರೆ ಬೇರೆ ಇಲಾಖೆಗಳಲ್ಲಿ ಏನು ಹಿಂದೆ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇತ್ತು, ಈಗಾಗಲೇ ಒಂದು ರೀತಿಯಲ್ಲಿ ಎಚ್ಚರಿಕೆಯನ್ನ ಸಹ ಕೊಟ್ಟಿದ್ದೇವೆ. ಜನರಿಗೆ ಸಮಸ್ಯೆಗಳಿಗೆ ತ್ವರಿತವಾಗಿ ಸ್ಪಂದನೆ ಮಾಡ್ತಕ್ಕಂಥದ್ದು ಮತ್ತು ಜನರಿಂದ ಅನಾನಸ್ ಸುಳಿಗೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥ ಸಂದೇಶವನ್ನು ರವಾನಿಸಿದ್ದೇವೆ. ಮುಂದಿನ ದಿವಸದಲ್ಲಿ ಅದನ್ನ ಕಟ್ಟುನಿಟ್ಟಾಗಿ ಇನ್ನ ಕಟ್ಟುವಾಗಿ ಕೂಡ ಹೇಳ್ತಕ್ಕಂಥ ಸಂದರ್ಭ ಬರ್ಬೋದು.
ಸರ್, ನಿನ್ನೆ.
ಯಾಕಂದ್ರೆ ಈ ವೈರಲ್ ಆಗೋದು ಮತ್ತೊಂದು ಇವೆಲ್ಲ ನಮ್ ಗಮನಕ್ಕೆ, ಯಾಕಂದ್ರೆ ನಾವು ವಾಟ್ಸಪ್ ನೋಡ್ಕೊಂಡು ಕೂರಕ್ಕಾಗೋದಿಲ್ಲ. ಈ ವಾಟ್ಸಪ್ಪಲ್ಲಿ ಅಲ್ಲಿ ಇಲ್ಲಿ ಎಲ್ಲಾದ್ರೂ ಮಾಧ್ಯಮದಲ್ಲಿ ಮತ್ತೊಂದ್ ಕಡೆ ಬಂದಿದ್ರೆ ನಾವು ಅದನ್ನ ಗಮನಿಸ್ಬೋದು. ಇವತ್ತು ವಾಟ್ಸಪ್ಪಲ್ಲಿ ಓಡಾಡ್ತಾ ಇದ್ರೆ ಮತ್ತೊಂದು ಓಡಾಡ್ತಾ ಇದ್ರೆ ಅದು ನನ್ನ ಗಮನಕ್ಕೆ ಬಂದಿಲ್ಲ. ಆ ರೀತಿ ಏನಾದ್ರೂ ಆಗಿದ್ರೆ ಖಂಡಿತ ಅದನ್ನ ಯಾವುದೇ ರೀತಿ ಅದನ್ನ ಆ ಹಗುರವಾಗಿ ತೆಗೆದುಕೊಳ್ತಕ್ಕಂಥ ಸಾಧ್ಯ ಇಲ್ಲ. ಬಹಳಷ್ಟು ದೂರುಗಳು ನನಗೆ ಬಂದಿದೆ. ಇವನ್ನೆಲ್ಲ ವ್ಯವಸ್ಥಿತವಾಗಿ ಹಂತಹಂತವಾಗಿ ಆಸ್ಪತ್ರೆಯಲ್ಲಿ ಅದನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದು, ಸರ್ಕಾರಿ ಆಸ್ಪತ್ರೆ ಬಡವರಿಗೆ ಸಿಗ್ಬೇಕಾದಂಥ ಸೌಲಭ್ಯ, ಭ್ರಷ್ಟಾಚಾರ ರಹಿತವಾಗಿ ಇವತ್ತು ವೈದ್ಯರು ಕೂಡ ಅವರ ಜವಾಬ್ದಾರಿಯನ್ನ ನಿಭಾಯಿಸಬೇಕಾದಂಥದ್ದಿದೆ. ತಮ್ಗೆ ಗೊತ್ತಿರ್ಬೋದು, I C U I C U ಪ್ರಾರಂಭ ಮಾಡಿದ್ರು ಸುಮಾರು ಮೂರು ತಿಂಗಳ ಹಿಂದೆ ಬಹುಶಃ ಮಾಡಿದ್ರು ಅಂತ ಕಾಣುತ್ತೆ, ಕಳೆದ ಮೂರ್ನಾಲ್ಕು ತಿಂಗಳಿಂದ. ಆದ್ರೆ ಅದಕ್ಕೆ ವಿದ್ಯುತ್ ಸಂಪರ್ಕವನ್ನೇ ಕೊಡಿಸೇ ಇರಲಿಲ್ಲ. ಉದ್ಘಾಟನೆನೂ ಸಹ ಆಗೋಯ್ತು, ಆದ್ರೆ ಅದು ಉಪಯೋಗಕ್ಕೆ ಇದೆಯೋ ಇಲ್ಲ ಅಂತಕ್ಕಂಥದ್ದು ಕೂಡ ಗಮನಿಸ್ತಕ್ಕಂಥ ಪರಿಸ್ಥಿತಿ ಇರ್ಲಿಲ್ಲ. ತಾವು ಮಾಧ್ಯಮದವರು ಬಹುಶಃ ಅದ್ರ ಕಡೆ ಗಮನನೂ ಕೊಟ್ಟಿರ್ಲಿಲ್ಲ. ನನ್ನ ಗಮನಕ್ಕೆ ಬಂದ ಕೂಡಲೇ ಯಾರ್ಯಾರಿಗೆ ಏನೇನು ಹೇಳ್ಬೇಕು, ಎಷ್ಟು ತ್ವರಿತವಾಗಿ ಮಾಡ್ಬೇಕು ಅಂತ ಹೇಳಿ ಕೇವಲ ಒಂದು ವಾರ ಒಳಗೆ ನಾವು ಅದನ್ನ ವಿದ್ಯುತ್ ಸಂಪರ್ಕವನ್ನ ಕೊಡಿಸ್ತಕ್ಕಂಥ ಕೆಲಸ ಇದೆ. ಅಲ್ಲಿ ಸ್ವಲ್ಪ ಸಿಬ್ಬಂದಿ ಸಿಬ್ಬಂದಿ ವ್ಯವಸ್ಥೆ ಮಾಡ್ಬೇಕಾಗಿದೆ, ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡ್ತಾ ಇದೀವಿ. ವೈದ್ಯರ ವ್ಯವಸ್ಥೆ ಮಾಡ್ಬೇಕಾಗಿದೆ, ಅದ್ರ ಬಗ್ಗೆನೂ ಚರ್ಚೆ ಮಾಡ್ತಾ ಇದೀವಿ. ಆದಷ್ಟು ಬೇಗ ಆ ವ್ಯವಸ್ಥೆಗಳನ್ನ ಕಲ್ಪಿಸಿ I C U ಸೌಲಭ್ಯ ನಮ್ಮ ಚಿಂತಾಮಣಿ ತಾಲೂಕಿನ ಜನತೆಗೆ ಲಭ್ಯ ಆಗ್ಬೇಕು ಅಂತಕ್ಕಂಥ ಉದ್ದೇಶ ಇದೆ. ಶಂಕುಸ್ಥಾಪನೆಯನ್ನ ಮಾಡಿದ್ದಾರೆ. ನನ್ನ ಗಮನಕ್ಕೆ ಮೊನ್ನೆ ಬಂದಿದೆ, ಅಲ್ಲಿ ಕಾಮಗಾರಿ ಪ್ರಾರಂಭ ಆಗ್ಬೇಕಿತ್ತು, ಚುನಾವಣೆ ಸಂದರ್ಭದಲ್ಲಿ ನಿಂತೋಗಿದೆ. ಮೊನ್ನೆ ನನ್ನ ಗಮನಕ್ಕೆ ಬಂದಿದೆ, ಆದ್ರೆ ನಾನು ಮಾಹಿತಿಯನ್ನ ಅದಕ್ಕೆ ಪಡಿತಾ ಇದ್ದೀನಿ. ರೈತರಿಗೆ ಏನು ಬದಲಿ ಜಾಗ ಕೊಟ್ಟಿದ್ರು, ಅದರದ್ದು ದಾಖಲಾತಿಗಳಲ್ಲಿ ಏನೋ ಸಮಸ್ಯೆ ಇದೆ ಅಂತಕ್ಕಂಥದ್ದು ಕೇಳ್ಪಟ್ಟೆ. ಆದ್ರೆ ನಿಖರವಾಗಿ ನಮ್ಮ ಗಮನಕ್ಕೆ ಯಾರು ದೂರು ಕೊಟ್ಟಿಲ್ಲ. ಅಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ನಮ್ಮ ಉನ್ನತ ಶಿಕ್ಷಣ ಇಲಾಖೆಯ ಹೆಚ್ಚುವರಿ ಪ್ರಧಾನ ಕಾರ್ಯದರ್ಶಿಗಳಿಗೆ ನೀವು ಕಾಮಗಾರಿ ಪ್ರಾರಂಭ ಮಾಡಬೇಡಿ, ಸಮಸ್ಯೆ ಇದೆ ಅಂತ ಏನೋ ಮಾಹಿತಿ ಕೊಟ್ಟಿದ್ದಾರೆ ಅಂತ ಗೊತ್ತಾಯ್ತು. ಆದ್ರೆ ಅವ್ರು ನಮ್ಗೆ ಯಾವುದೇ ರೀತಿ ಮಾಹಿತಿ ಕೊಟ್ಟಿಲ್ಲ. ಆದ್ರೂ ನನ್ನ ಜವಾಬ್ದಾರಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ನಾನು ಈಗಾಗಲೇ ಅಧಿಕಾರಿಗಳಿಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಅದರ ಸಮಸ್ಯೆಗಳ ಪೂರ್ಣ ವಿವರಗಳನ್ನ ನನಗೆ ನೀಡಬೇಕು. ಆ ರೀತಿ ಸಮಸ್ಯೆಗಳಿದ್ರೆ, ರೈತರಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿದ್ರೆ ಅದನ್ನ ಪರಿಹರಿಸಿ ಶೀಘ್ರವಾಗಿ ಕಾಮಗಾರಿ, ಕಟ್ಟಡ ಕಾಮಗಾರಿ ಪ್ರಾರಂಭ ಆಗ್ತಕ್ಕಂಥದ್ದಕ್ಕೆ ನಾವು ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀವಿ.